ಅಂತ ಮುಖಂಡರುಗಳು ಯಾಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲರ ಬಾಯಿ ಮುಚ್ಚೋಗಿದೆ? ಅದಕ್ಕೆ ಅವರೇ ಉತ್ತರ ಕೊಡಬೇಕು. ಇಂಥ ಪರಿಸ್ಥಿತಿ ಒಂದು ಸಮಯ ಬಿಜೆಪಿ ಇಪ್ಪತ್ತೈದು ಸಾವಿರ ಕೋಟಿ ದಲಿತರಿಗೆ ಮೀಸಲಿಟ್ಟ ಹಣವನ್ನು ಈ ರೀತಿ ಬೇರೆ ಬೇರೆ ಇದಕ್ಕೆ ಯೂಸ್ ಮಾ ಇದು ಅದನ್ನ ಬಳಕೆ ಮಾಡಿದೆ ಅಂತಂದಿದ್ದರೆ ಯಾವ ಮಟ್ಟಕ್ಕೆ ಕಾಂಗ್ರೆಸ್ ವಿರೋಧ ಮಾಡ್ತಿತ್ತು, ವಿರೋಧ ಪಕ್ಷಗಳು ವಿರೋಧಗಳು ಮಾಡ್ತಿದ್ರು, ದಲಿತ ಸಂಘಟನೆಗಳ ವಿರೋಧ ಮಾಡ್ತಿದ್ರು. ಈಗ ಎಲ್ಲಾಗಿದ್ದಾರೆ ನೀವು? ಏನಾಗಿದೆ ನಿಮ್ಮ ಬಾಯಿಗೆ ಈಗ? ಇದಕ್ಕೆ ಅವರು ಉತ್ತರ ಕೊಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಇವತ್ತು ಪರಿಸ್ಥಿತಿ ಸಂಪೂರ್ಣವಾಗಿ ಜನರನ್ನ ಕತ್ತಲೆಯಲ್ಲಿಟ್ಟು ಈ ಸರ್ಕಾರ ಕೇವಲ ಟ್ರಾನ್ಸ್ಫರ್ ದಂಧೆ ಸಂಪೂರ್ಣವಾಗಿ ಅದರಲ್ಲೇ ಇದೆ. ಸುಮಾರು ಕಾಂಟ್ರಾಕ್ಟರ್ಗಳಿಂದ ಅರವತ್ತು ಪರ್ಸೆಂಟ್ ಕಮಿಷನ್ ಹೊಡಿತಾ ಇದೆ. ಇದನ್ನು ನಾನು ಮಾತ್ರ ಹೇಳಬೇಕಾಗಿಲ್ಲ, ಕಾಂಟ್ರಾಕ್ಟರ್ ಅಸೋಸಿಯೇಷನ್ನವರು ಕೂಡ ಹೇಳಿದ್ದಾರೆ. ಯಾವ ಕಂಪನಿನವರನ್ನ ಬಳಸ್ಕೊಂಡು ನಮ್ಮ ಮೇಲೆ ವಿರೋಧ ಮಾಡಿಸಿದ್ರು ಪತ್ರ ಬರೆಸಿ, ಈಗ ಅವರೇ ಹೇಳಿದ್ದಾರೆ ಈ ಸರ್ಕಾರದಲ್ಲೂ ನಲವತ್ತು ಪರ್ಸೆಂಟ್ ನಡೀತಾ ಇದೆ. ಇನ್ನು ಬೇರೆ ಕಾಂಟ್ರಾಕ್ಟರ್ಗಳು ಹೇಳ್ತಾರೆ ಬರೀ ನಲವತ್ತಲ್ಲ, ಈಗ ಅರವತ್ತು ಪರ್ಸೆಂಟು. ಯಾಕೆಂತಂದ್ರೆ